ಸ್ನೇಹಿತರೆ, ಎಲ್ಲರಿಗೂ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ನಮ್ಮ ಒಂದು ಕರ್ನಾಟಕ ವಿದ್ಯುತ್ ಇಲಾಖೆ ಅಂದ್ರೆ ಕೆ ಪಿ ಟಿ ಸಿ ಇಲಾಖೆಯಿಂದ ಹೊಸದಾಗಿ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಹೊಸ ಹುದ್ದೆಗೆ ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊಸದಾಗಿ ಕರ್ನಾಟಕ ವಿದ್ಯುತ್ ನಿಗಮದಿಂದ ಒಂದು ಹೊಸದಾಗಿ ಅಧಿಸೂಚನೆ ರಿಲೀಸ್ ಮಾಡಿ ಹೊಸ ಪೋಸ್ಟ್ಗೆ ಅರ್ಜಿ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜಿಲ್ಲೆಯವರು ಅಪ್ಲೈ ಮಾಡಬಹುದು. ಇದೊಂದು ಕನ್ಫರ್ಮ್ ಆಗಿ ಅರ್ಥ ಆಗಿದೆ. ನಿಮಗೆ ಮೊದಲಿಗೆ ತಿಳಿಸ್ಕೊಡ್ತಾ ಇರೋದು, ಇದು ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ಅಲ್ಲ, ರಿಯಲ್ ಆಗಿರತ್ತ. ಇಲ್ಲಿ ಮೇಲ್ಗಡೆ ಬೋರ್ಡ್ ನೋಡ್ತಾ ಇರಬಹುದು, ನೋಟಿಸ್ ಆಗಿರತ್ತ. ಕರ್ನಾಟಕ ವಿದ್ಯುತ್ ನಿಗಮ ಸರಬರಾಜು ನಿಯಮಿತ ಅಂತೇಳಿ. ಈ ಒಂದು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದಲ್ಲಿ ಕರ್ನಾಟಕ ಸರ್ಕಾರ ಇದು ಹುದ್ದೆ ಆಗಿರತ್ತೆ. ಅಪ್ಲೈ ಮಾಡೋರು ಮಾಡಬಹುದು. ಇದ್ರ ಬಗ್ಗೆನ ತಿಳಿಸ್ಕೊಡ್ತಾನೆ. ಇನ್ನೊಂದು ಪರೀಕ್ಷಾಂತರ ಇರೋದಿಲ್ಲ, ಇದು ನಮಗೆ ಕನ್ಫರ್ಮ್ ಆಗಿ ಗೊತ್ತಿರುವಂತದ್ದು. ಅದ ನಂತರ ಅರ್ಜಿ ಶುಲ್ಕ ಎಷ್ಟಿರತ್ತೆ, ಹೇಗೆ ಅಪ್ಲೈ ಮಾಡಬೇಕು, ಎಷ್ಟು ಹುದ್ದೆಗೆ ಅರ್ಜಿ ಕರೆದಿದ್ದಾರೆ ಮತ್ತೆ ಯಾವ ಒಂದು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಪ್ರತಿಯೊಂದು ತಿಳಿಸ್ಕೊಡ್ತಾನೆ. ತುಂಬಾ ಜನ ಕೇಳ್ತಾ ಇದ್ದಾರೆ, ಈಗ ಹೊಸದಾಗಿ ನೇಮಕಾತಿ ಕೆ ಪಿ ಟಿ ಸಿ ಇಂದ ಯಾವಾಗ ಬರತ್ತೆ ಸರ್ ತಿಳಿಸ್ಕೊಡಿ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ ಇನ್ಸ್ಟಾದಲ್ಲಿ. ಈಗ ಬಂದಿದೆ, ಆದಷ್ಟೆಲ್ಲ ಒಂದು ಅಪ್ಲೈ ಮಾಡಿ. ಆ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಹಾ ಇಲ್ಲಿ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ವೆಬ್ಸೈಟ್ ನೋಡಿ, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ಗಳು ಡಬ್ಲ್ಯೂ ಡಬ್ಲ್ಯೂ ಡಾಟ್ ಕಾಮ್. ಈ ಒಂದು K P S L Karnataka G O N dot ಇನ್ಗೆ ಭೇಟಿ ನೋಡಿಕೊಂಡು ಅಪ್ಲೈ ಮಾಡಿ. ಇಲ್ಲಿ ಖಾಲಿ ಇರುವಂತ ಪೋಸ್ಟ್ ಹೆಸರು ನೋಡಿ, ಆ ಇದು ಮುಖ್ಯಸ್ಥರ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಈ ಒಂದು ಸಂಸ್ಥೆಯಲ್ಲಿ ಮುಖ್ಯಸ್ಥರ ಹುದ್ದೆಗೆ ಅರ್ಜಿಯನ್ನ ಕರೆದಿರುವಂತದ್ದು. ಇಲ್ಲಿ ನಿವೃತ್ತಿ ಜಿಲ್ಲಾ ಮತ್ತು ಆ ನ್ಯಾಯಾಧೀಶರ ಹುದ್ದೆ ಖಾಲಿ ಇರತ್ತ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಬಹುದು, ಅರ್ಹ ಅರ್ಹತೆ ಕೊಟ್ಟಿದ್ದಾರೆ. ಅದ್ರ ಬಳಿಕ ಅರ್ಜಿ ಸಲ್ಲಿಸುವಂತ ವಿಧಾನ ಎರಡು ಪ್ರಕಾರ ಅಪ್ಲೈ ಮಾಡಬಹುದು. ಒಂದು ಆನ್ಲೈನ್ ಮುಖಾಂತರಾಗಿ, ಇನ್ನೊಂದು ಇಮೇಲ್ I D ಮೂಲಕಾಗಿ. ಈ ಒಂದು ಇಮೇಲ್ I ಡಿದಲ್ಲಿ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಇಲ್ಲಿ ನೋಡಿ, K P T S L official ಆಗಿರುವಂತ ಇಮೇಲ್ I D, ಅಥವಾ ಏನಾದರೂ ವೆಬ್ಸೈಟ್ದಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋಂಥವ್ರದ್ದು ಈ ವೆಬ್ಸೈಟ್ ಕೂಡ ತಿಳಿಸ್ಕೊಟ್ಟಿದ್ದಾರೆ. K P S L Karnataka dot G O dot ಇನ್ಗೆ ಭೇಟಿ ನೋಡ್ಕೊಂಡು ಅಪ್ಲೈ ಮಾಡಿ. ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷ ತನಕ ಅವಕಾಶ ಇರತ್ತೆ. ಇದನ್ನ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ಮೂವತ್ತರ ತನಕ ಅವಕಾಶ ಇರತ್ತೆ ಇಮೇಲ್ ಮೂಲಕಾಗಿ ಅರ್ಜಿ ಸಲ್ಲಿಸಲು. ಆನ್ಲೈನ್ ಅಲ್ಲಿ ಅಷ್ಟೇ ಮತ್ತು ಇಮೇಲ್ ಮೂಲಕಾಗಿ ಅಷ್ಟೇ. ಇದೊಂದು ಸ್ವಲ್ಪ ತಲೆಯಲ್ಲಿ ಇಟ್ಟುಕೊಳ್ಳಿ. ಅದರ ಬಳಿಕ ಫಾರ್ಮ್ ಅನ್ನ ಈ ಒಂದು ವೆಬ್ಸೈಟ್ದಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಇಮೇಲ್ ಮೂಲಕಾಗಿ ಅರ್ಜಿ ಸಲ್ಲಿಸೋರು. ಇನ್ನು ವಯೋಮಿತಿ ನಿಮಗೆ ಹದಿನೆಂಟು ವರ್ಷ ಅಥವಾ ಇಪ್ಪತ್ತು ವರ್ಷ, ಅದೇ ರೀತಿಯಾಗಿ ಇಪ್ಪತ್ತೊಂದು ವರ್ಷ ಅಥವಾ ಇಪ್ಪತ್ತೊಂದು ವರ್ಷ ಆಗಿರಬೇಕು. ಅದೇ ರೀತಿಯಾಗಿ ಗರಿಷ್ಠ ವಯೋಮಿತಿ ಅರವತ್ತರಿಂದ ಎಪ್ಪತ್ತು ವರ್ಷ ಕೊಟ್ಟಿದ್ದಾರೆ. ಹಾಗೂ ಇತರೆ ವೇತನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೋಡಿ, ಇದು ಕೂಡ ನಮಗೆ ತುಂಬಾ ಮುಖ್ಯ ಆಗಿರತ್ತೆ. ಎಪ್ಪತ್ತೈದು ಸಾವಿರ ತನಕ ನಮಗೆ ವೇತನ ಕೊಡ್ತಾರೆ. ಅಂದ್ರೆ ಸ್ಟಾರ್ಟಿಂಗ್ಲೇನೆ ನಿಮ್ಗೆ ಎಪ್ಪತ್ತೈದು ಸಾವಿರ ಸಿಗತ್ತೆ ಅವ್ರು ಕೊಟ್ಟಿರುವಂತ ಮಾಹಿತಿ ಪ್ರಕಾರ. ಅಕಸ್ಮಾತ್ ಏನಾದರೂ ಕಡಿಮೆ ಇತ್ತಂದ್ರೆ ಸ್ಟಾರ್ಟಿಂಗ್ ನಲ್ಲಿ ಮೊದಲನೇ ವರ್ಷದಲ್ಲಿ ನಲವತ್ತೈದು ಸಾವಿರ ತನಕ ನಿಮಗೆ ವೇತನ ಆಗಬಹುದು, ಅಥವಾ ನಲವತ್ತೆರಡು ಸಾವಿರ ತನಕ ವೇತನ ಕೊಡಬಹುದು ಅಥವಾ ಐವತ್ತು ಸಾವಿರ ವೇತನ ಕೊಡಬಹುದು. ಇದ್ರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅದರ ಬಳಿಕ ರೂಪಾಯಿ ಒಂದು ಸಾವಿರ ಅತಿಥಿ ಭತ್ಯೆ, ವಾಹನ ಸೌಕರ್ಯ ಮತ್ತು ಸ್ಥಿರ ದೂರವಾಣಿ, ಎರಡು ದೈನಂದಿನ ಪತ್ರಿಕೆಗಳ ಹಾಗೂ ಎರಡು ನಿಯತಕಾಲೀನ ಪತ್ರಿಕೆಗಳ ಒದಗಿಸಲಾಗುವುದು. ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ಇದೊಂದು ಸ್ವಲ್ಪ ತಿಳಿದುಕೊಳ್ಳಿ. ಒಂದು ಸಾವಿರ ತನಕ ನಿಮಗೆ ಅತಿಥಿ ಭತ್ಯೆ ಅಂತ ಹೇಳಿ ಕೊಡ್ತಾರೆ. ಇದರಲ್ಲಿ ನಿಮಗೆಲ್ಲ ಬರತ್ತೆ. ಅದ ನಂತರ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಆಯ್ಕೆ ಪ್ರಕ್ರಿಯೆ ನೋಡಿ, ನೇರವಾಗಿ ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ ಸಂದರ್ಶನ ಮಾತ್ರ ಇರತ್ತೆ. ಈ ಒಂದು ಸಂದರ್ಶನ ಮುಖಾಂತರಗೆ ಮಾತ್ರ ಆಯ್ಕೆ ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಲೇಬೇಕು ನೀವು ಕೂಡ. ತುಂಬಾ ಜನ ಕೇಳ್ತಾ ಇದ್ದಾರೆ, ಅದೇ ಒಂದು ಕಾರಣಕ್ಕಾಗಿ ಈಗ ಕರೆದಿದ್ದಾರೆ, ಅಪ್ಲೈ ಮಾಡಿ. ಸಂದರ್ಶನ ಮುಖಾಂತರ ಮಾತ್ರ ಇರತ್ತೆ. ಆ ಒಂದು ಸಂದರ್ಶನ ಮಾತ್ರ ಆಯ್ಕೆ ಮಾಡ್ತಾರೆ. ನೇಮಕಾತಿ ಅವಧಿ ನೋಡಿ, ಈ ಒಂದು ಗುತ್ತಿಗೆ ನೇಮಕಾತಿ ಸೇರ್ಪಡೆಗೊಂಡ ದಿನಾಂಕದಿಂದ ಒಂದು ವರ್ಷ ಅವಧಿ. ಈ ಒಂದು ವರ್ಷ ಅವಧಿ ಆಗಿದ್ದು ಸದರಿ ಅವಧಿಯಲ್ಲಿ ಆ ಈ ಒಂದು ತೃಪ್ತಿಯಾಗ ಕಾರ್ಯನಿರ್ವಹಿಸುತ್ತಿದ್ದಲ್ಲಿ ಒಂದು ವರ್ಷ ಅವಧಿಗೆ ವಿಸ್ತರಿಸಲಾಗುವುದು. ಒಂದು ವರ್ಷ ಆದ್ಮೇಲೆ ಮತ್ತೊಂದು ವರ್ಷ ವಿಸ್ತರಣೆ ಮಾಡ್ತಾರೆ, ಅಥವಾ ಮೂರು ವರ್ಷ ಆಗ್ಬೋದು, ನಾಲ್ಕು ವರ್ಷ ಆಗ್ಬೋದು, ಈ ರೀತಿ ಕೆಲಸ ಮಾಡ್ಬೋದು. ಏನು ಬೇಕಾಗುವಂತ ಡಾಕ್ಯುಮೆಂಟ್ಸ್ಗಳು, ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅರ್ಜಿ ಸಲ್ಲಿಸುವ ಸಮಯದಲ್ಲಿ, ಇದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಇದು ತುಂಬಾ ಮುಖ್ಯ ಆಗಿರತ್ತೆ. ಇಲ್ಲಿ ಬೇಕಾಗುವಂತ ಡಾಕ್ಯುಮೆಂಟ್ಸ್ ಮೊದಲಿಗೆ ಜನ್ಮ ದಿನಾಂಕ ಪ್ರಮಾಣ ಪತ್ರ. ಈ ಒಂದು ಆಧಾರವಾಗಿ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಅಂಕಪಟ್ಟಿಯಲ್ಲಿ ಇರುವಂತ ಅದೆಲ್ಲ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್. ಅದ ನಂತರ ಸೇವೆಯಿಂದ ಬಿಡುಗಡೆ ಹೊಂದಿರುವ ಬಗ್ಗೆ ಡಾಕ್ಯುಮೆಂಟ್ಸ್, ಅಂದ್ರೆ ಅನುಭವದವರಿಗೆ ನಿವೃತ್ತಿ ಸಮಯದಲ್ಲಿ ಪಡೆದ ವೇತನ ಪಟ್ಟಿ, ಅನುಭವದವರಿಗೆ ಅರ್ಜಿ ಕರೆದಿದ್ದಾರೆ, ಸ್ವಲ್ಪ ನೋಡ್ಕೊಳ್ಳಿ. ಅದ ನಂತರ ಒಂದು ಇತ್ತೀಚಿನ ಭಾವಚಿತ್ರ ಫೋಟೋ, ಇದನ್ನೆಲ್ಲ ಲಗಿಸಿಕೊಂಡು ನಿಮ್ಮೊಂದು ಇಮೇಲ್ ಮೂಲಕ, ಈ ಒಂದು ಇಮೇಲ್ ಮೂಲಕ ಅಪ್ಲೈ ಮಾಡಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇನ್ನು ಸಂದರ್ಶನಕ್ಕೆ ಹಾಜರಬೇಕಾದ ಸಂದರ್ಭದಲ್ಲಿ ಯಾವುದೇ ಪ್ರಮಾಣ ದಿನನಿತ್ಯ ನೀಡಲಾಗುವುದಿಲ್ಲ. ಅದ ನಂತರ ಗುತ್ತಿಗೆ ಆಧಾರದ ನೇಮಕಾತಿ ನಿಗಮ ಸಂಬಂಧಪಟ್ಟಂತೆ ಈ ಒಂದು ಆಯ್ಕೆ ಅಭ್ಯರ್ಥಿಗೆ ಐದ್ನೂರು ರೂಪಾಯಿ ಮೌಲ್ಯದ ಬೋನಸ್, ಈ ಒಂದು ಎಂ ಬೋನಸ್ ಕೂಡ ಸಿಗತ್ತೆ. ಕಾಗದ ಮೇಲೆ ಸೇವೆಗೆ ಸಂಬಂಧಪಟ್ಟಂತೆ ಒದಗಿಸಲಾಗುವುದು. ಇದನ್ನೆಲ್ಲ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೇಕಾಗತ್ತೆ. ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು, ಅವರು ಇವರು ಅಂತ ಏನಲ್ಲ. ನಿಮಗೆ ಎಪ್ಪತ್ತೈದು ಸಾವಿರ ತನಕ ಸ್ಯಾಲ್ರಿ ಕೊಡ್ತಾರೆ. ಇಲ್ಲಿ ಕಾನೂನು ಸೇವೆಗಳಂತೇಳಿ ಮುಖ್ಯಸ್ಥರ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಆಯ್ಕೆದ ಅಭ್ಯರ್ಥಿಗೆ ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಇಲ್ಲಿ ಮೇಲ್ಗಡೆ ತಿಳಿಸ್ಕೊಟ್ಟಿದ್ದಾರೆ. ಇಮೇಲ್ ಮೂಲಕ ಅರ್ಜಿ ಸಲ್ಲಿಸೋ ಸಮಯದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿದೆ ನೋಡಿ ಬೆಂಗಳೂರು ಅಂತೇಳಿ, ಈ ಒಂದು ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಅಪ್ಲೈ ಮಾಡಿ. ಅದ್ರ ಬಳಿಕ ನಿಮ್ಮೊಂದು ವಿದ್ಯಾರ್ಹತೆ ಎಷ್ಟಾಗಿರ್ಬೇಕು, ಇಲ್ಲಿ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ವಿದ್ಯಾರ್ಹತೆ ಯಾವುದೇ ಕೊಟ್ಟಿಲ್ಲ. ಒಟ್ಟಾರೆ ಹೇಳ್ಬೇಕಂದ್ರೆ ಎಸ್ ಎಸ್ ಎಲ್ ಸಿ ಅಂತ ನೋಡಿ, ಇದೆಲ್ಲ ಪಿ ಯು ಸಿ ಅಥವಾ ಡಿಗ್ರಿ ಪಾಸ್ ಆದಂತ ವಿದ್ಯಾರ್ಥಿಗಳು, ಡಬಲ್ ಡಿಗ್ರಿ ಅಂದ್ರೆ ನೀವು ಸ್ನಾತಕೋತ್ತರ ಪದವಿ ಪಾಸ್ ಆದಂತ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು. ಅದೇನು ಅನುಭವ ಕೇಳಿದಾರಲ್ಲ, ಆ ಒಂದು ಆಧಾರದ ಮೇಲೆ ಅಪ್ಲೈ ಮಾಡಿ. ಸಂದರ್ಶನ ಮಾತ್ರ ಇರತ್ತೆ. ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗಿರತ್ತೆ ಅರ್ಜಿ. ಕೊನೆಯ ದಿನಾಂಕ ಹದಿಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಇಲ್ಲಿ ತಿಳಿಸ್ಕೊಟ್ಟಿರುವಂತೆ.
ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ನೀವು ಅಪ್ಲೈ ಮಾಡಬೇಕು. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದು ನಮ್ಮ ಒಂದು ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ ಖಾಲಿ ಇರುವಂಥ post, K P T C ಇದೆಯಲ್ಲ ಅದರಲ್ಲಿ ಖಾಲಿ ಇರುವಂಥ ಪೋಸ್ಟು. ಆದರೆ ಒಂದು ಅಕ್ಷರ ಇಲ್ಲ ಇದರಲ್ಲಿ, ಕೆ ಪಿ ಸಿ ಎಲ್ ಅಂತೇಳಿ ಕರೀತಾರೆ. ಈ ಒಂದು ಕೆ ಪಿ ಸಿ ಎಲ್ ನಲ್ಲಿ ಅರ್ಜಿ ಕರೆದಿದ್ದಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅದೇ ಸೇಮ್ ಆಗಿರತ್ತೆ, ಆದರೆ ಸ್ವಲ್ಪ ಮೇಲ್ಗಡೆ ಚೇಂಜ್ ಕೊಟ್ಟಿದ್ದಾರೆ. ಇದರದ್ದು ಅಧಿಕೃತವಾಗಿರುವಂಥ ಅಧಿಸೂಚನೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಅಥವಾ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ನಮಗೆ ನೋಟಿಫಿಕೇಶನ್ ಕಳಿಸ್ಕೊಡ್ತಾನೆ.